ನಮಸ್ಕಾರ. ಸ್ವರ್ಣದುರ್ಗ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮಿ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ಪುಣ್ಯಕ್ಷೇತ್ರವೇ Nagarthi. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ನಾಗಕನ್ನಿಕಾ ದೇಗುಲಗಳ ಸಾಲಿನಲ್ಲಿ ಪಂಚನಾಗಕನ್ನಿಕೆಯರೊಂದಿಗೆ ಸಂಬಂಧ ಹೊಂದಿರುವ ಐದು ಪ್ರಸಿದ್ಧ ದೇಗುಲಗಳು ಜನಮಾನಸದಲ್ಲಿ ಹಾಸುಹೊಕ್ಕಾಗಿದೆ. ಇಂತಹ ದೇಗುಲಗಳ ಸಾಲಿನಲ್ಲಿ ದುರ್ಗೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಯಲ್ಲಿ ನಾಗಕನ್ನಿಕೆ ನೆಲೆಸಿದ ದ್ವಿತೀಯ ಕಾರಣಿಕ ಪುಣ್ಯಸ್ಥಳವೇ ಚೋರಾಡಿಯಲ್ಲಿರುವ Nagarthi ಶ್ರೀ ನಾಗಕನ್ನಿಕಾ ದುರ್ಗಾಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ನಾಗಲೋಕದ ಶಂಖಚೂಡನ ಐವರು ಪುತ್ರಿಯರಿಂದ ಪಂಚನಾಗಕನ್ನಿಕಾ ಕ್ಷೇತ್ರ ಪ್ರಸಿದ್ಧಿಗೆ ಬಂದಿತು ಎಂಬುದು ಇತಿಹಾಸ. ಅವರೇ ಶಂಖಚೂಡನ ಪಂಚಪುತ್ರಿಯರಾದ ದೇವರತಿ, Nagarthi, ಚಾರುರತಿ, ಮಂದರತಿ ಮತ್ತು ನೀಲರತಿ. ಈ ಐವರು ಸೇರಿ ಕೈಲಾಸಗಿರಿಯ ಪರಮೇಶ್ವರನ ಪುತ್ರ ಕಾರ್ತಿಕೇಯನನ್ನ ವಿವಾಹವಾಗಲು ಚಿಂತಿಸಿ ದೇವಲೋಕಕ್ಕೆ ಹೋದಾಗ ಕೈಲಾಸದ ದ್ವಾರದಲ್ಲಿ ನಂದಿ ಇವರನ್ನ ತಡೆದನು. ಹೀಗೆ ನಂದಿ ಮತ್ತು ಪಂಚನಾಗಕನ್ನಿಕೆಯರ ನಡುವೆ ವಾಗ್ವಾದ ನಡೆದು ನಾಗಕನ್ನಿಕೆಯರು ನಂದಿಗೆ ಭೂಲೋಕದಲ್ಲಿ ರಕ್ಕಸನಾಗು ಎಂದು ಶಾಪವನ್ನಿತ್ತರಂತೆ. ಇದರಿಂದ ಕುಪಿತಗೊಂಡ ನಂದಿ, ನೀವು ಐವರು ಲಗ್ನಭಾಗ್ಯವಿಲ್ಲದೆ ಭೂಲೋಕದಲ್ಲಿ ಬೇರೆ ಬೇರೆಯಾಗಿ ಕಷ್ಟ ಅನುಭವಿಸಿ ಎಂದು ಶಾಪವನ್ನಿತ್ತನಂತೆ. ಆಗ ಕೈಲಾಸ ನಿವಾಸಿನಿಯಾದ ಆದಿಶಕ್ತಿ ಪಾರ್ವತಿ ನಂದಿ ಮತ್ತು ನಾಗಕನ್ನಿಕೆಯರನ್ನ ತಡೆದು, ಮುಂದೆ ಭೂಲೋಕದಲ್ಲಿ ಸುಬ್ರಹ್ಮಣ್ಯನೊಂದಿಗೆ ನೀವು ನೆಲೆಸುವ ಸುಭಾಗ್ಯ ಪ್ರಾಪ್ತಿಯಾಗುವುದು ಮಾತ್ರವಲ್ಲದೆ ನಂದಿಯ ಶಾಪಹರಣಕ್ಕೆ ದುರ್ಗೆಯಾಗಿ ಅವತರಿಸಿ ನಿಮ್ಮೆಲ್ಲರನ್ನು ಪೊರೆಯುವೆ ಎಂದು ವರವನ್ನಿತ್ತು ಹರಸಿದಳಂತೆ.
ಈ ಶಾಪ ಮತ್ತು ಪ್ರತಿಶಾಪದ ಅನುಸಾರ ಪಂಚನಾಗಕನ್ನಿಕೆಯರು ಭೂಲೋಕದ ಒಂದು ದಟ್ಟ ಅರಣ್ಯದ ಕಾಡ್ಗಿಚ್ಚಿನಲ್ಲಿ ಪರಿತಪಿಸಲಾರಂಭಿಸಿದರು. ಅದೇ ವೇಳೆಯಲ್ಲಿ ವ್ಯಾಘ್ರಪಾದ ಮುನಿಗಳು ತಪವನ್ನು ಆಚರಿಸುವಾಗ ನಾಗಕನ್ನಿಕೆಯರ ಚಲನೆಯಿಂದ ತರಗೆಲೆಯ ಸದ್ದಿಗೆ ವಿಚಲಿತರಾದರಂತೆ. ಇದರಿಂದ ಕುಪಿತಗೊಂಡ ಮುನಿಯು ನಾಗಕನ್ನಿಕೆಯರಿಗೆ ನಿಮ್ಮ ವೇಗವು ಕುಂಠಿತವಾಗಿ ನಿಮ್ಮ ಸಂಚಾರ ಬಿದುರುಮೆಳಗೆ ಸೀಮಿತವಾಗಲಿ ಎಂದರಂತೆ. ಇದರಿಂದ ಭಯಗೊಂಡ ನಾಗಕನ್ನಿಕೆಯರು ತಮ್ಮ ದುಃಖವನ್ನು ಮುನಿಯಲ್ಲಿ ಅರುಹಿದಾಗ ಮುನಿಯಿಂದ ಶಾಪ ವಿಮೋಚನೆಯ ಮಾರ್ಗ ಪ್ರಾಪ್ತಿಯಾಯಿತಂತೆ. ಇದರಂತೆ ರಾಜನೋರ್ವನಿಂದ ನಿಮ್ಮ ಶಾಪ ವಿಮೋಚನೆಗೊಂಡು ನೀವೆಲ್ಲರೂ ಉತ್ತಮ ಗತಿಯನ್ನ ಹೊಂದುವಿರಿ ಎಂದು ವರವನಿತ್ತರಂತೆ. ಮುಂದೆ ರಾಜ್ಯಭ್ರಷ್ಟನಾದ ದೇವವರ್ಮನು ಕಾಡಿನಲ್ಲಿ ಸಂಚರಿಸುವಾಗ ನಾಗಕನ್ನಿಕೆಯರ ಕೂಗನ್ನ ಕೇಳಿ ಅವರನ್ನ ತನ್ನ ಬಟ್ಟೆಯಲ್ಲಿ ಸುತ್ತಿ ಪಶ್ಚಿಮ ದಿಕ್ಕಿಗೆ ನಡೆಯುತ್ತಾ ಸಾಗಿದನಂತೆ. ದೇವವರ್ಮನು ಸಾಗುವ ಮಾರ್ಗ ಮಧ್ಯದಲ್ಲಿ ದೇವರತಿ ಸೇರಿಕೊಂಡ ದುರ್ಗೆ ನೆಲೆಸಿದ ಕಾನನವೇ ಅರಸಮ್ಮನ ಕಾನು. Nagarathi ನಾಗರ್ತಿಯಲ್ಲಿಯೂ, ಚಾರುರತಿ ಚೋರಾಡಿಯಲ್ಲಿಯೂ, ಮಂದರತಿ ಮಂದಾರ್ತಿಯಲ್ಲಿಯೂ ಹಾಗೂ ನೀಲರತಿ ಸೇರಿಕೊಂಡ ಪುಣ್ಯಸ್ಥಳವೇ ನೀಲಾವರ. ಹೀಗೆ ಪಂಚಮಹಾನಾಗಕನ್ನಿಕಾ ದುರ್ಗಾ ಕ್ಷೇತ್ರಗಳು ಎಲ್ಲರನ್ನೂ ಹರಸುತ್ತಾ ಭಕ್ತರನ್ನ ಕಾಯುತ್ತಿವೆ. Nagarathi ಸೇರಿಕೊಂಡ ಸ್ಥಳವೇ Choradi ಕಾನನ. ಶಂಖಚೂಡನ ದ್ವಿತೀಯ ಪುತ್ರಿ ನೆಲೆಸಿದ ಸ್ಥಳವೇ ಮುಂದೆ ನಾಗರ್ತಿ ಎಂದು ಪ್ರಸಿದ್ಧಿಯನ್ನ ಹೊಂದಿತು. ಇಲ್ಲಿ Nagarathi ದುರ್ಗೆಯ ಜೊತೆಯಲ್ಲಿ ಸುಬ್ರಹ್ಮಣ್ಯ ಸಮೇತಳಾಗಿ ನೆಲೆ ನಿಂತಳು. ಈ ದೇಗುಲವು ಕುಂದಾಪುರ ತಾಲೂಕು Choradi ಎಂಬಲ್ಲಿದೆ. ಹೈಕಾಡಿ ಮುಖ್ಯ ರಸ್ತೆಯಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿದೆ. ಇಲ್ಲಿ ಇತ್ತೀಚೆಗೆ ನಿರ್ಮಾಣಗೊಂಡ ಶಿಲಾಮಯ ಚಾವಣಿರಹಿತ ದೇಗುಲ. ದೇಗುಲಕ್ಕೆ ಪ್ರಕೃತಿಯೇ ಮುಚ್ಚಿಗೆ, ಹಕ್ಕಿಗಳ ಇಂಚರವೇ ಸಂಗೀತ. ಇಲ್ಲಿನ ದೇಗುಲಕ್ಕೆ ಮೇಲ್ಚಾವಣಿ ಇಲ್ಲ. ಇದರ ನಿರ್ಮಾಣಕ್ಕೆ ಕೆಲವಾರು ಕಟ್ಟುಪಾಡುಗಳಿದ್ದು ಅದರಂತೆ ದೇಗುಲಕ್ಕೆ ಮೇಲ್ಮಾಡನ್ನ ನಿರ್ಮಿಸಿಲ್ಲ. ತೀರಾ ಇತ್ತೀಚೆಗೆ ಸುತ್ತಲೂ ಶಿಲೆಯ ಗರ್ಭಗುಡಿಯನ್ನ ನಿರ್ಮಿಸಲಾಗಿದ್ದು ಅದರೊಂದಿಗೆ ದುರ್ಗೆಯ ಶಿಲಾಮಯ ಬಿಂಬವನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಿಯು ಸಿಂಹವಾಹಿನಿಯಾಗಿದ್ದು ಶಂಖಚಕ್ರ ವರದಾಭಯಗಳಿಂದ ಪರಿಪೂರ್ಣಳಾಗಿದ್ದಾಳೆ. ದೇವಿಯ ಮೂಲಬಿಂಬ ಭಕ್ತರನ್ನ ಭಕ್ತಿ ಪರವಶವಾಗುವಂತೆ ಮಾಡುತ್ತದೆ. ಇನ್ನು ಮೂಲ ಅಮ್ಮನವರ ದೇಗುಲದ ಬಲಭಾಗದಲ್ಲಿ ನಾಗಸನ್ನಿಧಾನವಿದೆ. ಇಲ್ಲಿಯೇ ನಾಗಕನ್ನಿಕೆಯಾದ Nagarathi ಸೇರಿಕೊಂಡಳು ಎಂಬುದು ಜನಪದೀಯ ನಂಬಿಕೆ. ಅಮ್ಮನವರ ಎಡಭಾಗದಲ್ಲಿ ವೀರಭದ್ರನ ಸನ್ನಿಧಾನವಿದೆ. ದೇಗುಲದ ಬಲಭಾಗದಲ್ಲಿ ಪುಟ್ಟ ತೊರೆಯಂತೆ ಹರಿಯುವ ನದಿಯನ್ನ ಕಾಣಬಹುದು. ಈ ಕ್ಷೇತ್ರಕ್ಕೆ ಮಂದಾರ್ತಿ, ವಂಡಾರು ತುಳಸಿ ಅಮ್ಮನವರ ದೇಗುಲ ಹಾಗೂ ಚಾರುರತಿ ದೇಗುಲಗಳು ಹತ್ತಿರದಲ್ಲಿವೆ. ನಾಗರತಿಯ ಮೂರನೆಯ ಸಹೋದರಿ ಚಾರುರತಿ ನೆಲೆಸಿದ ಸನ್ನಿಧಾನ ಇಲ್ಲಿಂದ ಕೂಗಳತೆಯಲ್ಲಿದೆ.
ಇಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಮಣ ದಿನದಂದು ವಿಜೃಂಭಣೆಯ ವಾರ್ಷಿಕ ಮಹೋತ್ಸವ ಸಂಪನ್ನಗೊಳ್ಳುತ್ತದೆ. ಅಂದು ತುಲಾಭಾರ ಹಾಗೂ ಅನೇಕ ವಿಶೇಷ ಪೂಜಾದಿಗಳು ಶ್ರೀದೇವಿಗೆ ಸಂದಾಯವಾಗುತ್ತದೆ. ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ಮಕ್ಕಳಿಗೆ ತೊಟ್ಟಿಲು ಕಟ್ಟುವ ಸಂಪ್ರದಾಯವಿಲ್ಲ. ಮಕ್ಕಳಿಗೆ ತೊಟ್ಟಿಲು ಕಟ್ಟುವುದರಿಂದ ಅದರಲ್ಲಿ ಸರ್ಪ ಕಾಣಿಸಿಕೊಳ್ಳುತ್ತದೆ ಎನ್ನುವ ಜನಪದೀಯ ನಂಬಿಕೆ ಇಲ್ಲಿನ ಸ್ಥಳೀಯರಲ್ಲಿ ಹಾಸುಹೊಕ್ಕಾಗಿದೆ. ಅದೇ ಪ್ರಕಾರ ದೇವಿಯ ಕರುಣೆಯಿಂದ ಮಕ್ಕಳಿಗೆ ಯಾವುದೇ ತೊಂದರೆಗಳು ಕಾಣಿಸಿಕೊಳ್ಳದೆ ಇರುವುದು ನಾಗರತಿಯ ಮಹಿಮೆಗೆ ದೃಷ್ಟಾಂತ. ಇನ್ನು ವಾರ್ಷಿಕ ಪೂಜೆಯನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಈ ಕ್ಷೇತ್ರದ ದರ್ಶನ ಮಾಡುವ ಭಕ್ತರು ಕ್ಷೇತ್ರದ ಮುಖ್ಯಸ್ಥರನ್ನು ಅಥವಾ ಅರ್ಚಕರ ಸಲಹೆಯನ್ನು ಪಡೆದು ಸಮಯವನ್ನು ನಿಗದಿಪಡಿಸಿಕೊಂಡು ತೆರಳುವುದು ಸೂಕ್ತ. ಇದು ಕಾನನ ಪ್ರದೇಶವಾದ್ದರಿಂದ ಪ್ರತಿದಿನ ನಿಗದಿತ ಸಮಯದಲ್ಲಿ ಪೂಜಾದಿಗಳು ನಡೆಯುವುದರಿಂದ ದೇವರ ದರ್ಶನಕ್ಕೆ ತೆರಳುವ ಭಕ್ತರು ಪೂರ್ಣ ಮಾಹಿತಿಯ ಜೊತೆಯಲ್ಲಿ ತೆರಳುವುದು ಉತ್ತಮ. ಈ ದೇಗುಲವು ಜಿಲ್ಲಾ ಕೇಂದ್ರ ಉಡುಪಿಯಿಂದ ಸರಿಸುಮಾರು ನಲವತ್ತು ಕಿಲೋಮೀಟರ್, ಕುಂದಾಪುರದಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್, ಹೈಕಾಡಿ ಮುಖ್ಯ ರಸ್ತೆ ಕುಂದಾಪುರ ಆಗುಂಬೆ ರಾಜ್ಯ ಹೆದ್ದಾರಿಯಿಂದ ಸರಿಸುಮಾರು ಎರಡು ಕಿಲೋಮೀಟರ್, ಆವರ್ಸೆಯಿಂದ ಸರಿಸುಮಾರು ಐದು ಕಿಲೋಮೀಟರ್, ಮಂದಾರ್ತಿಯಿಂದ ಸರಿಸುಮಾರು ಹದಿಮೂರು ಕಿಲೋಮೀಟರ್, ದೇವರತಿಯಿಂದ ಸರಿಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ಅಂತರವಿದೆ. ಇನ್ನು ಈ ದೇಗುಲವನ್ನು ದರ್ಶನ ಮಾಡಿ ಮಂದಾರ್ತಿ ಕ್ಷೇತ್ರವನ್ನು ದರ್ಶನಗೈದು ಅಲ್ಲಿಯೇ ಅನ್ನಪ್ರಸಾದದಲ್ಲಿ ಪಾಲ್ಗೊಳ್ಳಬಹುದು. ಈ ದೇಗುಲವನ್ನು ತಲುಪುವ ಭಕ್ತರು ತಮ್ಮ ಸ್ವಂತ ವಾಹನದಲ್ಲಿ ತೆರಳುವುದು ಸೂಕ್ತ, ಇಲ್ಲವೇ ಸ್ಥಳೀಯ ಆಟೋ ಮುಖಾಂತರ ತೆರಳಬಹುದು. ಕುಂದಾಪುರ ಆಗುಂಬೆ ಮಾರ್ಗದಲ್ಲಿ ಹೈಕಾಡಿಯಿಂದ ಸ್ವಲ್ಪ ದೂರ ಕ್ರಮಿಸಿದಾಗ ಈ ಕ್ಷೇತ್ರ ಕಾಣಸಿಗುತ್ತದೆ. ಕುಂದಾಪುರ ಅಥವಾ ಬ್ರಹ್ಮಾವರದಲ್ಲಿ ವಸತಿಗೆ ವ್ಯವಸ್ಥೆ ಮಾಡಿಕೊಳ್ಳಬಹುದು. ದೇವರತಿಯ ಸಹೋದರಿ ನಾಗರತಿಯು ಶ್ರೀ ದುರ್ಗೆಯ ಜೊತೆಯಲ್ಲಿ ನೆಲೆಸಿದ ನಾಗಕನ್ನಿಕಾ ಕ್ಷೇತ್ರದ ದರ್ಶನ ಮಾಡಿ ಪುನೀತರಾಗಿ. ನಮಸ್ಕಾರ.